ಆಫ್ರಿಕಾದಲ್ಲಿ ಮಂಕಿ ಫಾಕ್ಸ್ ಸಾಕಷ್ಟು ಸಾವು ನೋವಿಗೆ ಈಗಾಗಲೇ ಕಾರಣ ಆಗಿದೆ. ಈ ಎಂ ಎಂಪಾಕ್ಸ್ ಆರಂಭದ ಬೆನ್ನಲ್ಲೇ ಈ ಒಂದ್ ಕಡೆಯಲ್ಲಿ ಭಾರತದಲ್ಲಿ ಕೇಸ್ ಏನು ದಾಖಲಾಯಿತು, ಈ ಬೆನ್ನಲ್ಲೇ ನೋಡ್ತಾ ಹೋಗೋದಾದ್ರೆ ಸಾಕಷ್ಟು ಆತಂಕ ಕೂಡ ಎದುರಾಗ್ತಾ ಇದೆ. ಪವನ್ ಸರ್ ಹತ್ರ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ಪವನ್ ಸರ್, ಈಗ ಆಫ್ರಿಕಾದಲ್ಲಿ ಕೂಡ ಒಂದಷ್ಟು ಸಾವು ನೋವು ಸಂಭವಿಸಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದ್ದಂತೆ ನಾವು ಆತಂಕದ ವಿಚಾರವಾಗಿ ಆಗ್ಲೇ ಮಾತನಾಡ್ತಾ ಇದ್ವಿ. ಭಾರತದಲ್ಲಿ ಜಸ್ಟ್ ದಾಖಲಾಗಿರೋದು ಈಗ ಒಂದು ಕೇಸ್ ಅಷ್ಟೇ. ಮುಂದಿನ ಹಂತದಲ್ಲಿ ತಡೆಗಟ್ಟೋಕೆ, ಈ ವೈರಸ್ ಹರಡದಂತೆ ತಡೆಗಟ್ಟೋಕೆ ಯಾವೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ.
ನೋಡಿ, ನಾವು ಇದರಲ್ಲಿ ಒಂದು ವಿಷಯ ಗಮನಿಸಬೇಕು. ಆಫ್ರಿಕಾದಲ್ಲಿ ಯಾಕೆ ಈ ಕೇಸ್ಗಳು ಜಾಸ್ತಿ ಇದೆ ಅನ್ನೋದಕ್ಕೆ ಮುಖ್ಯವಾದ ಕಾರಣ ಅದು ನೋಡಿ, ಅಂಡರ್ ಡೆವಲಪ್ಡ್ ನೇಷನ್ಸ್ ಅಲ್ಲಿ ಈ ವೈರಸ್ ಕಾಣಿಸ್ಕೊತಾ ಇದೆ. ಅಂದ್ರೆ ಕಾಂಗೋ, ನೈಜೀರಿಯಾ, ಸೂಡಾನ್, ಸೊ ಇಲ್ಲೆಲ್ಲ ತುಂಬಾ ಪಾಪ ಜನಗಳಿಗೆ ಹೈಜೀನ್ ಬಗ್ಗೆ ಆಗ್ಲಿ ಮತ್ತೆ ಬೇರೆ ಇದ್ರ ಬಗ್ಗೆ ಅಷ್ಟಾಗಿ ಅವೇರ್ನೆಸ್ ಇಲ್ಲ. ಸೊ ಹಾಗಾಗಿ ಈ ವೈರಸ್ ಏನಿದೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂಥದ್ದು, ಅಂದ್ರೆ ಫೋಮೈಟ್ಸ್ ಇಂದ. ಈಗ ಯಾರು ಇನ್ಫೆಕ್ಟೆಡ್ ಆಗಿರ್ತಾರೆ, ಈಗ ಪ್ರಾಣಿಗಳಿಂದ ಮನುಷ್ಯರಿಗೆ ಬರುತ್ತೆ. ಸೊ ಮನುಷ್ಯರು ಒಬ್ರು ಹೋಗಿ ಯಾವ್ದಾದ್ರು ಒಂದು ಈಗ ಬಟ್ಟೆ ಇರ್ಬೋದು, ಬೆಡ್ ಇರ್ಬೋದು, ಅಥವಾ ಯಾವುದೇ ತಿನಿಸಿರ್ಬೋದು, ಇದನ್ನ ಟಚ್ ಮಾಡಿದಾಗ ಆ ಫೋಮೈಟ್ಸ್ ಏನಾಗುತ್ತೆ, ಒಬ್ರಿಂದ ಒಬ್ಬರಿಗೆ ಇವರು ಟಚ್ ಮಾಡ್ತಾ ಹೋಗಿ ಹರಡ್ತಾ ಹೋಗುತ್ತೆ. ಸೊ ಇದು ಡೈರೆಕ್ಟ್ ಕಾಂಟ್ಯಾಕ್ಟ್ ಇಂದ ಆಗ್ತಕ್ಕಂಥದ್ದು. ಹಾಗೆ ಈಗಾಗ್ಲೇ ಡಾಕ್ಟರ್ ಆಂಜಿನಪ್ಪ ಅವರು ಹಾಗೆ ಹರೀಶ್ ಅವರು ಹೇಳಿದಾಗೆ ಸೆಕ್ಷುವಲ್ ಕಾಂಟ್ಯಾಕ್ಟ್ ಇವೆಲ್ಲದ್ರಿಂದ ಕೂಡ ಆಗುತ್ತೆ. ಅಲ್ಲೆಲ್ಲೋ ಒಂದು ಕಡೆ ಜನಗಳಿಗೆ ಸ್ವಲ್ಪ ಈ ಅವೇರ್ನೆಸ್ ಕೊರತೆ ಇದೆ. ಸೊ ಹಾಗಾಗಿ ಆಫ್ರಿಕಾ ದೇಶದಲ್ಲಿ ಇದು ತುಂಬಾ ಜಾಸ್ತಿ ಮಟ್ಟದಲ್ಲಿ ಕಾಣಿಸ್ಕೊಂಡಿದೆ. ಹಾಗೂ ಆಲ್ಮೋಸ್ಟ್ ನಾವು ನೋಡ್ದಂಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡು ಸಾಕಷ್ಟು ವರ್ಷಗಳಲ್ಲಿ ಇದು ಔಟ್ ಬ್ರೇಕ್ ಆಗಿದೆ. ಪ್ರತಿ ಸಲ ಆದಾಗೂ ಒಂದು ಲಕ್ಷ ಎರಡು ಲಕ್ಷ ಜನ ಹಾಗೆ ಅಫೆಕ್ಟ್ ಆಗ್ತಾರೆ. ಅದರಲ್ಲಿ ಒಂದು ನೂರು ನೂರೈವತ್ತು ಇನ್ನೂರು ಜನಗಳ ಸಾವು ಕೂಡ ಆಫ್ರಿಕಾದಲ್ಲಿ ಆಗ್ತಾ ಇದೆ. ಅದೇ ಬೇರೆ ದೇಶಗಳಿಗೆ ಹೋಲಿಸಿದಾಗ ಇಲ್ಲಿ ಜಾಸ್ತಿ ಇದೆ, ಆದ್ರೆ ಬೇರೆ ದೇಶಗಳಲ್ಲಿ ಅಷ್ಟಾಗಿಲ್ಲ. ಈಗ ನಾವು ಅಲ್ಲೊಂದು ಇಲ್ಲೊಂದು ಸ್ಪೊರಾಡಿಕ್ ಇವೆಂಟ್ಸ್ ಅಂತೀವಿ, ಅಂದ್ರೆ ಅಮೆರಿಕಾದಲ್ಲಿ ಸ್ವಲ್ಪ ಕಾಣಿಸ್ಕೋತು, ಹಾಗೆ ಬ್ರೆಜಿಲ್ ನಲ್ಲಿ ಕಾಣಿಸ್ಕೋತು. ಈಗ ನಮ್ಮ ಇಂಡಿಯಾದಲ್ಲಿ ಇಲ್ಲಿ ಇರೋರಲ್ಲಿ ಕಾಣಿಸ್ಕೊಂಡಿಲ್ಲ, ಯಾರೀಗ ಹೊರ ದೇಶದಿಂದ ಇಲ್ಲಿಗೆ ಬಂದಿದ್ದಾರೆ, ಸೊ ಅಂತವ್ರು ಅಲ್ಲಿಂದ ಆ ಡಿಸೀಸ್ ಅನ್ನ ತೆಗೆದುಕೊಂಡು ಇಲ್ಲಿ ಬಂದಿದ್ದಾರೆ. ಸೊ ಇದನ್ನ ನಾವ್ ಇದನ್ನ ನೋಡಿದ್ರೇನೆ ಈ ಪ್ಯಾಟರ್ನ್ ನಾವು ಯಾವ ರೀತಿಯಾಗಿ ಇದನ್ನ ತಡೀಬಹುದು ಅಂತ ನೋಡ್ಬೋದು. ಈಗಾಗ್ಲೇ ತುಂಬಾ ಚೆನ್ನಾಗಿ ಅದನ್ನ ವಿವರಿಸಿದ್ದಾರೆ ಕೂಡ. ಮೇನ್ ಏನಂದ್ರೆ ಹೈಜೀನ್ ಪ್ರಾಪರ್ ಆಗಿ ಮೇಂಟೈನ್ ಮಾಡ್ಬೇಕು. ಈಗ ನಾವು ಆಫ್ರಿಕಾ ದೇಶಗಳಲ್ಲಿ ಎಲ್ಲಿ ಜಾಸ್ತಿ ಇದೆ ಜನಗಳಿಗೆ ಹೈಜೀನ್ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು. ಇದು ಯಾಕಂದ್ರೆ ಒಂದು ಪರ್ಸನ್ ಆಗ್ಲಿ ಅಥವಾ ಒಂದು ವರ್ಗದವರಾಗ್ಲಿ ಮಾಡ್ತಕ್ಕಂಥದ್ದಲ್ಲ. ಇದನ್ನ ಡಬ್ಲ್ಯೂ ಎಚ್ ಒ ಕೂಡ ಒಂದು ತುಂಬಾ ಲಾರ್ಜರ್ ಲೆವೆಲ್ ಅಲ್ಲಿ ತೆಗೆದುಕೊಂಡು ಈ ಸರ್ಕಾರಗಳನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಈ ಹೈಜೀನ್ ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಹ್ಯಾಂಡ್ ವಾಷಿಂಗ್ ಇಂಪಾರ್ಟೆನ್ಸ್ ಬಗ್ಗೆ ಆಗ್ಲಿ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಬಗ್ಗೆ, ಮಾಸ್ಕ್ಗಳು ಧರಿಸಿಕೆ ಧರಿಸುವಿಕೆ ಬಗ್ಗೆ ಈಗಾಗಲೇ ಸಾಕಷ್ಟು ಅವೇರ್ನೆಸ್ ಗಳೆಲ್ಲ ಆ ದೇಶಗಳಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನಾವು ಬೇರೆ ದೇಶಗಳಲ್ಲಿ ಕೂಡ ಈಗ ಎಲ್ಲೆಲ್ಲಿ ಕಾಣಿಸ್ಕೋತಾ ಇದೆ, ಅಮೆರಿಕ ಇರ್ಬೋದು, ಬ್ರೆಜಿಲ್ ಇರ್ಬೋದು, ಈಗ ನಮ್ಮ ಭಾರತದಲ್ಲಿ ಒಂದು ಕೇಸ್ ಇದೆ. ಸೊ ನಾವು ಒಂದು ಕೇಸ್ ಅಂತ ನೆಗ್ಲೆಕ್ಟ್ ಮಾಡೋದಲ್ಲ, ಯಾಕಂದ್ರೆ ಅಲ್ಲಿಂದ ಮತ್ತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಅಥವಾ ಈ ಫೋಮೈಟ್ಸ್ ಇಂದ ಒಬ್ಬರಿಂದ ಒಬ್ಬರಿಗೆ ಹರಡೋದ್ರಿಂದ ನಾವು ಕೂಡ ಅಲ್ಲಿ ಈಗ ಯಾರ್ಯಾರು ಅಲ್ಲಿ ಈಗ ಪಾಸಿಟಿವ್ ಬಂದಿದ್ದಾರೆ, ಸೊ ಅವರ ಕ್ಲೋಸ್ ಕಾಂಟ್ಯಾಕ್ಟ್ಸ್ ಇರ್ಬೋದು, ಅಂತವ್ರನ್ನ ನಾವೀಗ ಟೆಸ್ಟಿಂಗ್ ಮೂಲಕ ನಾವು ಇದರಲ್ಲಿ ಟೆಸ್ಟಿಂಗ್ ಮಾಡ್ಬೇಕಂತಂದ್ರೆ ಈಗ ಪಿ ಸಿ ಆರ್ ಟೆಸ್ಟಿಂಗ್ ಇದೆ, ನಾವು ಡಿ ಎನ್ ಎ ವೈರಸ್ ಅದನ್ನ ಐಸೋ ಐಸೋಲೇಟ್ ಮಾಡಿ ಅದನ್ನ ಡಿಸೀಸ್ ಬಂದಿದೆ ಇಲ್ಲ ಅಂತ ನಾವು ನೋಡ್ಬೋದಾಗಿದೆ. ಸೊ ಅಲ್ಲಿ ಯಾರ್ಯಾರು ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಬಂದಿದ್ದಾರೆ ಅಂತವ್ರನ್ನ ನಾವು ಟೆಸ್ಟ್ ಮಾಡಿ ಅವ್ರನ್ನ ಕ್ವಾರಂಟೈನ್ ಮಾಡ್ಬೇಕಾಗತ್ತೆ. ಸೊ ಅದು ಮತ್ತೆ ಮುಂದೆ ಜಾಸ್ತಿ ಜನಕ್ಕೆ ಸ್ಪ್ರೆಡ್ ಆಗದೆ ಇರೋ ಹಾಗೆ ತಡಿಬೇಕಾಗತ್ತೆ. ಇದು ನಮ್ಗೆ ಕೋವಿಡ್ ತರ ಈಗ ಏರ್ ಬಾರ್ನ್ ಅಲ್ಲ ನೋಡಿ, ಏರ್ ಬಾರ್ನ್ ಆಗಿದ್ರೆ ಕೆಮ್ಮದಾಗ ಈ ಕಫ ಡ್ರಾಪ್ಲೆಟ್ಸ್ ನಾವು ಗಾಳಿಯಲ್ಲಿ ಎಲ್ಲಾ ಕಡೆ ಹೋಗಿ ಸಾಕಷ್ಟು ಜನಕ್ಕೆ ಅದು ಸ್ಪ್ರೆಡ್ ಆಗುತ್ತೆ.
ಹ್ಮ್ ಹ್ಮ್
ಈಗಾಗ್ಲೇ ಮೇಡಮ್ ಹೇಳಿದ್ರು ನಾವು ಆರ್ not value ಮೇಲೆ ಇದ್ ಮಾಡ್ತಾ ಇದ್ವಿ ಅಂತ.
ಹೌದು
ಸೊ ಇದು ಕೋವಿಡ್ ತರ ಸ್ಪ್ರೆಡ್ ಆಗೋದಿಲ್ಲ, ಯಾಕಂದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಅಲ್ಲಿ ಆಗೋದ್ರಿಂದ ಇದು ಎಲ್ಲೋ ಒಂದು ಕಡೆ ಆ ಸ್ಪ್ರೆಡ್ ಒಂದು ಕೆಲವಾರು ಜಾಗಗಳಿಗೆ ಮಾತ್ರ ಸೀಮಿತಗೊಳ್ಳುತ್ತೆ.
ಹ್ಮ್
ಸೊ ಹಾಗಾಗಿ ಹೆಚ್ಚಾಗಿ ಆತಂಕ ಪಡೋದು ಬೇಕಾಗಿಲ್ಲ.
ಹ್ಮ್
ಆದ್ರೆ ಎಲ್ಲಿ ಇದು ಪಾಸಿಟಿವ್ ಕಾಣಿಸ್ಕೊಳ್ಳುತ್ತೆ ಅಂತಹ ಕಡೆ ಹುಷಾರಾಗಿರ್ಬೇಕಾಗತ್ತೆ. ಎಸ್ಪೆಷಲಿ ಈಗ ಯಾರು ಈಗ ಕೆಲವು ಡಾಕ್ಟರ್ಗಳಿರ್ಬೋದು, ವೆಟರ್ನರಿಯನ್ಸ್ ಇರ್ಬೋದು, ಎಲ್ಲಿ ಆ ಜಾಗಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಅಥವಾ ಈ ಅನಿಮಲ್ಸ್ ಜೊತೆ ಕಾಂಟ್ಯಾಕ್ಟ್ ಯಾರು ಬರ್ತಾರೆ, ಸೊ ಅಂತವರು ಹೈಜೀನ್ ಬಗ್ಗೆ ಗಮನ ವಹಿಸ್ಬೇಕಾಗತ್ತೆ, ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡ್ಬೇಕಾಗತ್ತೆ.
ವೆಲ್ ಸರ್ ಹ್ಮ್
ಆಮೇಲೆ ಈ ಸ್ಕ್ರಾಚ್ ಗಳೇನಾದ್ರು ಆದ್ರೆ ಈ ಪ್ರಾಣಿಗಳ ಜೊತೆ ಇದ್ದಾಗ ಅದು ಎಲ್ಲಾದ್ರೂ ಸ್ಕ್ರಾಚ್ ಗಳಾಗೋದು, ಬೈಟ್ ಮಾರ್ಕ್ಗಳಾಗೋದು, ಇಂಥವೆಲ್ಲ ಇದ್ದಾಗ ಆದಷ್ಟು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ.
ಹ್ಮ್ ಎಸ್
ಇನ್ನೊಂದು, ನಾವು ಇದನ್ನ ತಡೆಯೋದಕ್ಕೆ ಆತಂಕ ಪಡಬೇಕಾಗಿಲ್ಲ, ಯಾಕಂದ್ರೆ ವ್ಯಾಕ್ಸಿನ್ ಕೂಡ ಇದೆ. ಯಾಕಂದ್ರೆ ಇಲ್ಲಿ ನಾವು ಇನ್ನೊಂದು ನೋಡ್ಬೇಕು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಮಾಲ್ ಪಾಕ್ಸ್ ಎಲ್ಲ ಫುಲ್ ಇಡೀ ವಿಶ್ವದಿಂದ ಹೊರಟೋಯ್ತು.
ಹ್ಮ್
ಈ ಸ್ಮಾಲ್ ಪಾಕ್ಸ್ ಹೋಗಾದ್ಮೇಲೆ ವ್ಯಾಕ್ಸಿನೇಷನ್ ಸ್ಟಾಪ್ ಮಾಡ್ತಾರೆ ಡಬ್ಲ್ಯೂ ಎಚ್ ಒ.
ಹ್ಮ್ ಹ್ಮ್
ಇದು ಆದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಈ ಎಂಪಾಕ್ಸ್ ಇದು ಡಿಸೀಸ್ ಕಾಣಿಸ್ಕೊಂಡಿದೆ.
ಹ್ಮ್ ಹ್ಮ್
ಸೊ ಈ ಏನು ಸ್ಮಾಲ್ ಪಾಕ್ಸ್ಗೆ ವ್ಯಾಕ್ಸಿನ್ ಯೂಸ್ ಮಾಡ್ತಾ ಇದ್ವಿ, ಅದೇ ಎಂಪಾಕ್ಸ್ಗೆ ತುಂಬಾ ಎಫೆಕ್ಟಿವ್ ಆಗಿದೆ. ಮೊದಲನೇ ಡೋಸ್ ಅನ್ನ ನಾವು ಈಗ ತೆಗೆದುಕೊಂಡ್ರೆ ನಾಲ್ಕು ವಾರ ಬಿಟ್ಟು ಎರಡನೇ ಡೋಸ್ ಅನ್ನ ತೆಗೆದುಕೊಂಡ್ರೆ ಈ ಡಿಸೀಸ್ ಅನ್ನ ತಡಿಬಹುದು. ಸೊ ಎಲ್ಲೆಲ್ಲಿ ಇದು ಎಂಡಮಿಕ್ ಆಗಿರುತ್ತೆ ಆ ಏರಿಯಾಗಳಲ್ಲಿ ಯಾರು ತುಂಬಾ ರಿಸ್ಕ್ ಇದಿರುತ್ತೆ, ಸೊ ಅಂಥವರಿಗೆ ನಾವು ಈ ವ್ಯಾಕ್ಸಿನೇಷನ್ ಅನ್ನ ಕೊಟ್ಟು ಈ ಡಿಸೀಸ್ ಅನ್ನ ತಡಿಬೋದಾಗಿದೆ. ಸೊ ಹಾಗಾಗಿ ಆತಂಕ ಪಡುವಂತ ಅವಶ್ಯಕತೆ.
yes sir yes yes doctor ತುಂಬ ಚೆನ್ನಾಗಿ ಹೇಳ್ತಾ ಇದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.